ಪರಮಪೂಜ್ಯ ಶ್ರೀ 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 ಡಾಕ್ಟರ್ ಶಿವಾನಂದ ಭಾರತಿ ಮಹಾಶಿವಯೋಗಿಗಳು, ಸಾದ ಸಂಸ್ಥಾನ ಮಠ ಇಂಚಲ್ ಹಾಗೂ ಪರಮಪೂಜ್ಯ ಶ್ರೀ ನಿಜಗುಣ ದೇವರ ಶ್ರೀ ಸಿದ್ಧಲಿಂಗ ಕೈವಲ್ಯಾಶ್ರಮ ಹುಣಿಶಾಳ್ ಇವರ ಕೃಪಾಶೀರ್ವಾದದಿಂದ ಬಾಗಲಕೋಟ್ ಜಿಲ್ಲೆಯ ಜಮಖಂಡಿ ತಾಲೂಕಿನ ಪುಣ್ಯಕ್ಷೇತ್ರವಾದ ತುಂಗಳ ಗ್ರಾಮದಲ್ಲಿ ಮಾತೋಶ್ರೀ ಅನಸೂಯಾದೇವಿಯವರ ಸದಿಚ್ಛೆಯ ಮೇರೆಗೆ ಶ್ರೀ ಸಿದ್ದಲಿಂಗ ಶಾಂಭವಿ ಆಶ್ರಮದ 22ನೆಯ ಸತ್ಸಂಗ ಸಮ್ಮೇಳನ ಹಾಗೂ ಮಹಾರಥೋತ್ಸವ ಕಾರ್ಯಕ್ರಮ ಜರುಗಲಿದ್ದು, ದಿನಾಂಕ 1-2-2026ರಂದು ಬೆಳಿಗ್ಗೆ 6 ಗಂಟೆಗೆ ರುದ್ರಾಭಿಷೇಕ, ಹೋಮ ಹವನ ಪೂಜಾ ಕಾರ್ಯಕ್ರಮ, 9 ಗಂಟೆಗೆ ಓಂಕಾರ ಧ್ವಜಾರೋಹಣ, 10 ಗಂಟೆಗೆ ಶ್ರೀ ಬಸವರಾಜ್ ಬಿಡಿಗೇರ್ ಇವರ ಮನೆಯಿಂದ ಕಳಸಾರೋಹಣ ಬರಮಾಡಿಕೊಳ್ಳುವುದು ಹಾಗೂ ಕಳಸಾರೋಹಣ ನಂತರ ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ, ರಾತ್ರಿ 9 ಗಂಟೆಗೆ ಪರಮಪೂಜ್ಯ ಶ್ರೀ ಸಿದ್ಧಲಿಂಗ ಯತಿರಾಜರ ತೊಟ್ಟಿಲೋತ್ಸವ ಕಾರ್ಯಕ್ರಮ ಜರುಗುವುದು. ದಿನಾಂಕ 2-2-2026ರಂದು ಬೆಳಗ್ಗೆ ಮಾತೋಶ್ರೀ ಅನಸೂಯ ದೇವಿಯವರ ಕಿರೀಟಾರಾಧನೆಗೆ ಪೂಜೆ ನಡೆಯುವುದು. 10 ಗಂಟೆಗೆ ಪ್ರವಚನ ಜರುಗುವುದು. ಈ ಮೇಲಿನ ಎಲ್ಲಾ ಕಾರ್ಯಕ್ರಮಗಳಿಗೆ ಕ್ಷೇತ್ರದ ಶಾಸಕರು, ಪರಮ ಪೂಜ್ಯರು, ಪೂಜ್ಯನೀಯ ಶರಣೀಯರು, ಮಠಾಧೀಶರು, ಅಧಿಕಾರಿಗಳು ಆಗಮಿಸಲಿದ್ದು, ಸಕಲ ಸದ್ಭಕ್ತರು ಆಗಮಿಸಿ ದರ್ಶನ ಪಡೆದು ಪುನೀತರಾಗಬೇಕೆಂದು ವಿನಂತಿ. ಧನ್ಯವಾದಗಳು.
ಇಂತಹ ಮತ್ತಷ್ಟು ಮಾಹಿತಿಗಾಗಿ ನಮ್ಮ ತುಂಗಳ 360 YouTube channel subscribe, Facebook, ಇನ್ಸ್ಟಾಗ್ರಾಮಲ್ಲಿ page follow ಮಾಡಿ. ನಿಮ್ಮ ಅನಿಸಿಕೆ, ಸಲಹೆ, ಸೂಚನೆಗಳನ್ನು ಕಮೆಂಟ್ ಮಾಡಿರಿ. ಧನ್ಯವಾದಗಳು.